ತಾಯಿ ದುರ್ಗೆಯ ಪೂಜೆಯನ್ನ, ಆರಾಧನೆಯನ್ನ ನೀವು ನಿಮ್ಮದೇ ಆದಂತ ರೂಪದಲ್ಲಿ ಕಳೆದ ಒಂಬತ್ತು ದಿನಗಳ ಕಾಲ ಮಾಡಿದ್ದೀರಿ. ವಿಜಯದಶಮಿನೂ ಆಗಿದೆ. ವಿಜಯದಶಮಿಯ ಸಂದರ್ಭದಲ್ಲಿ ನಿಮ್ಮನೇಲಿ ಕರೆದ್ರೆ ನಿಮ್ಮನೆ ಪೂಜೆ ತಪ್ಪುತ್ತೆ ಅಂತ ಹೇಳಿ thammesh gowda ಈಗ ವಿಜಯದಶಮಿ ಆದ ಮೇಲೆ ಪೂಜೆಗೆ ನಿಮ್ಮನ್ನ ಕರೆದಿದ್ದಾರೆ. ಅಂದ್ರೆ ಆ ಭಾವನೆ ಹಾಗೇನೆ ಮುಂದುವರಿಬೇಕು ಅಂತ ಹೇಳಿ. ನಮ್ಮ ದುರ್ಗೆಗೆ ವಿಶೇಷವಾದಂತ ಶಕ್ತಿ ಇದೆ. ನಿಮ್ಮೆಲ್ಲರಿಗೆ ಗೊತ್ತಿದೆ, ಹಿರಣ್ಯ ಕಶಿಪುವನ್ನ ಕೊಲ್ಲೋದಕ್ಕೆ ವಿಷ್ಣು ಯಾವ ಅವತಾರ ಎತ್ತಿದ? ನರಸಿಂಹ ಅವತಾರ ಎತ್ತಿದ. ಅಂದ್ರೆ ಅರ್ಧ ಸಿಂಹ ಅರ್ಧ ಮನುಷ್ಯ. ರಾತ್ರಿ ಅಲ್ಲ ಹಗಲು ಅಲ್ಲದಂತ ಸಂದರ್ಭದಲ್ಲಿ ಹಿರಣ್ಯ ಕಶಿಪುವನ್ನ ಕೊಂದು ಹಾಕಿದ. ಅವನಿಗೆ ಎಷ್ಟು ಸಿಟ್ಟಿತ್ತು ಅಂತಂದ್ರೆ ಅವನ ರಕ್ತವನ್ನೇ ಕುಡ್ದ. ಹಿರಣ್ಯಕಶಿಪುವಿನ ರಕ್ತ ಯಾರು ಕುಡ್ದ? ನರಸಿಂಹ ಕುಡ್ದ. ಅವನ ಹೊಟ್ಟೆಯಲ್ಲಿತ್ತು, ಅದನ್ನು ಕರಗಿಸ್ಕೊಳ್ಳಕ್ ಆಗಿಲ್ಲ ಅವನಿಗೆ. ಹೊಟ್ಟೆ ನೋವು ಶುರು ಆಯ್ತು. ಹೊಟ್ಟೆಯಲ್ಲಿ ತಿಂದಿದ್ದು ಕರಗಿಲ್ಲ ಅಂದ್ರೆ ಏನಾಗುತ್ತೆ? ಹೊಟ್ಟೆ ನೋವಾಗುತ್ತೆ, ಅಜೀರ್ಣ ಆಗುತ್ತೆ. ಎಲ್ಲ ದೇವತೆಗಳು ಶಿವನ ಹತ್ರ ಹೋದ್ರು. ನರಸಿಂಹ ಪರಿತಪಿಸ್ತಾ ಇದ್ದಾನೆ, ಅವನಿಗೆ ಹೊಟ್ಟೆ ನೋವು ಬಂದಿದೆ, ಇನ್ನೂ ಉಗ್ರಾವತಾರ ತಾಳ್ತಾ ಇದ್ದಾನೆ, ಅದಕ್ಕಾಗಿ ನೀವೇನಾದ್ರೂ ಮಾಡ್ಬೇಕು ಅಂತ. ಶಿವ ಏನ್ ಮಾಡ್ದ? ಶರಭಾವತಾರ ಎತ್ತಿದ. ನೀವು ಮೊಬೈಲ್ ಅಲ್ಲಿ ಮನೆಗೆ ಹೋದ್ಮೇಲೆ ನೋಡಿ, ಶಿವ ಶರಭಾವತಾರ ಅಂದ್ರೆ ಅವನು ಅರ್ಧ ಪ್ರಾಣಿ ತರ ಅರ್ಧ ಮನುಷ್ಯನ್ ತರ ಆದ. ಅವನ ರಕ್ತವನ್ನು ಇವನು ತಗೊಂಡು ಕುಡ್ದ ಹೊಟ್ಟೆಯಿಂದ. ಶಿವನಿಗೂ ಅರಗಿಸ್ಕೊಳ್ಳಕ್ಕಾಗಿಲ್ಲ. ಮತ್ತೆ ತೊಂದರೆ ಶುರು ಆಯ್ತು. ಎಲ್ಲರೂ ದೇವಿ ಹತ್ರ ಓಡೋದ್ರು, ನಿನ್ನ ಗಂಡನಿಗೆ ಹಿಂಗಾಗಿದೆ ಅಮ್ಮ, ಏನಾದ್ರೂ ಮಾಡು ಅಂತ ಹೇಳಿ. ಆವಾಗ ತಾಯಿ ಸಹಸ್ರ ತಲೆಯಿಂದ ಸಹಸ್ರ ಕೈಗಳಿಂದ ಪ್ರತ್ಯಂಗರಿ ದೇವಿ ಆದ್ಲು. ಶರಬೇಶ್ವರನ ರಕ್ತವನ್ನು ಕೂಡ ತಗೊಂಡು ಗುಣ ಮಾಡಿದಂತ ಶಕ್ತಿ. ವಿಷ್ಣುವಿನ ತೊಂದರೆ, ಶಿವನ ತೊಂದರೆ, ಇಬ್ಬರ ತೊಂದರೆಯನ್ನ ತಾನು ತಗೊಂಡು ಜಗತ್ತಿಗೆ ಬೆಳಕನ್ನು ಕೊಟ್ಟಂತ ಆ ಶಕ್ತಿ ತಾಯಿ ಯಾರು ಅಂತಂದ್ರೆ ಅದು ದುರ್ಗಾ ಮಾತೆ. ಅದಕ್ಕಾಗಿ ಇವತ್ತು ನಾವು ತಾಯಿಗೆ ನಾಮಾವಳಿಯನ್ನ ಜಪ ಮಾಡಿದ್ದೀವಿ. ಅಂತ ಶಕ್ತಿ ಹೆಣ್ಣಿಗಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ವೇದಿಕೆಯಲ್ಲಿ ಗಂಡಸರು ಜಾಸ್ತಿ ಇದ್ದಾರೆ, ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಇದ್ದೀರಿ, ಅದಕ್ಕೆ ಧೈರ್ಯದಿಂದ ಒಂದು ಮಾತು ಹೇಳ್ತೀನಿ. ಡಬಲ್ ಶಕ್ತಿ ಯಾರಿಗಿದೆ?
ಯಾರಿಗಿದೆ? ಹೆಣ್ಮಕ್ಳಿಗೆ. ಮನೆಯಲ್ಲೂ ಕೆಲಸ ಮಾಡಿ, ಮನೆಯಿಂದ ಆಚೆನೂ ಹೋಗಿ. ನೀವು ಯಾರು ಉದ್ಯೋಗ ಮಾಡ್ತಿದ್ದೀರಾ, ಯಾರು ಕೆಲಸ ಮಾಡ್ತಿದ್ದೀರಾ, ಯಾರು ಟೀಚರ್ಸು, ಯಾರು ಸರ್ಕಾರಿ ನೌಕರರು, ಯಾರು ಖಾಸಗಿಯಲ್ಲಿ ನೌಕರರು, ಯಾರು ಬೇರೆ ಬೇರೆ ಸಂಘಗಳನ್ನು ಮಾಡಿ ಕೆಲಸ ಮಾಡ್ತಿದ್ದೀರಾ ನಂಗೆ ಗೊತ್ತಿಲ್ಲ. ಆದ್ರೆ ಮನೆಯ ಒಳಗೆ ಮತ್ತು ಮನೆಯ ಹೊರಗೆ ಎರಡೂ ಕಡೆ ಕೆಲಸ ಮಾಡುವ ಶಕ್ತಿ ಯಾರಿಗಿದೆ? ಯಾರಿಗಿದೆ? ನಮ್ಗಿದೆ. ತಲೆನೂ ಇದೆ, ಶಕ್ತಿನೂ ಇದೆ. ಗಂಡಸರು ಇದು ಮಾಡ್ತಾರ? ಮಾಡ್ತಾರ? ಮನೆಯಲ್ಲಿ ಕೆಲಸ ಮಾಡ್ತಾರ? ಮನೆಯಿಂದ ಆಚೆ ಹೋಗಿ ಕೆಲಸ ಮಾಡಿ ಬಂದ್ರು ಕೂಡ ನೀವೇ ಮನೆಯಲ್ಲಿ ಕೆಲಸ ಮಾಡ್ಬೇಕು, ಹೌದಾ ಅಲ್ಲ? ಅಡಿಗೆ ನೀವೇ ಮಾಡ್ಬೇಕು, ಮಕ್ಕಳನ್ನು ನೀವೇ ನೋಡ್ಬೇಕು, ತಯಾರಿ ನೀವೇ ಮಾಡ್ಬೇಕು, ಎಲ್ಲ ನೀವೇ ಮಾಡ್ಬೇಕು. ಅದಕ್ಕಾಗಿ ತಾಯಿಗೆ ಆ ಪ್ರತ್ಯಂಗರಿ ದೇವಿ, ಆ ದುರ್ಗಾ ಮಾತೆ ಡಬಲ್ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅದರ ಸದುಪಯೋಗ ಆಗ್ಬೇಕಾಗಿದೆ. ದೇಶಕ್ಕೆ ಯಾವಾಗ ಯಾವಾಗ ಸಂಕಷ್ಟ ಬರುತ್ತೆ, ಅದು ಬೇರೆ ಬೇರೆ ಕಾಲ ಇರ್ಬೋದು, ಸ್ವಾತಂತ್ರ್ಯದ ಹೋರಾಟ ಇರ್ಬೋದು, ಮೊಘಲರ ಕಾಲ ಇರ್ಬೋದು, ಅದರ ನಂತರ ನಡೆದಂತ ಎಮರ್ಜೆನ್ಸಿ ಇರ್ಬೋದು, ಎಲ್ಲಾ ಸಂದರ್ಭದಲ್ಲಿ ಈ ದೇಶದ ಸಲುವಾಗಿ ಗಟ್ಟಿಯಾಗಿ ನಿಂತಂತವಳು ಯಾರು ಅಂತಂದ್ರೆ ಅದು ನಮ್ಮ ತಾಯಿ. ಈ ದೇಶದ ಜೊತೆ ನಿಂತು ದೇಶಕ್ಕಾಗಿ ಕೆಲಸವನ್ನು ಮಾಡಿದ್ಲು. ಇವತ್ತು ದೇಶಕ್ಕಾಗಿ ನಮ್ಮ ಅಗತ್ಯ ಇದೆ. ನರೇಂದ್ರ ಮೋದಿ ಅಂತ ಒಬ್ಬ ವ್ಯಕ್ತಿ, ನರೇಂದ್ರ ಮೋದಿಗೆ ಏನಿದೆ? ಸಂಸಾರ ಇದೆಯಾ? ಮಕ್ಕಳಿದಾರ? ಮನೆಗೆ ಏನಾದ್ರೂ ಬ್ಯಾಗು ಸೂಟ್ ಕೇಸ್ ತಗೊಂಡು ಹೋಗುವಂತದ್ದು ಇದೆಯಾ? ಇದೆಯಮ್ಮ? ದುಡ್ಡು ಮಾಡ್ತಾರ? ಇಲ್ಲ, ಏನೂ ಮಾಡದೇನೆ ಈ ದೇಶದ ಸಲುವಾಗಿ ನನ್ನ ಜೀವನ ಪೂರ್ತಿ ದೇಶಕ್ಕೆ. ಮನೆಗೆ ಹೋದ್ರೆ ಜ್ವರ ಬಂತು, ತಲೆನೋವು ಬಂತು, ಎಲ್ಲೋ ದೂರ ಪ್ರವಾಸ ಮಾಡಿ ಬಂದ್ರು, ಈ ಬಿಸಿಲಿಗೆ ಚುನಾವಣೆ ಮಾಡಿ ಬಂದ್ರು, ಮನೆಗೆ ಹೋದ್ರೆ ಒಂದು ಬಿಸಿಲಿರ್ಬೇಕಂತ ಕೇಳಕ್ಕೆ ಮನೆ ಮಂದಿ ಯಾರು ಇಲ್ಲ. ಅಧಿಕಾರಿಗಳು ಎಷ್ಟು ಕೇಳ್ಬೋದು? ನಮ್ಗೆಲ್ಲರಿಗೂ ಗೊತ್ತಿದೆ ಅಧಿಕಾರಿಗಳು ಎಷ್ಟು ಕೆಲಸ ಮಾಡ್ತಾರೆ, ಸಂಬಳಕ್ಕೆ ಎಷ್ಟು ಕೆಲಸ ಮಾಡ್ತಾರೆ. ಅದಕ್ಕಾಗಿ ಮನೆಗೆ ಹೋದ್ರೆ ತನ್ನವರು ಅಂತ ಯಾರೂ ಇಲ್ಲದೇನೆ ಅವತ್ತಿನಿಂದ ಇವತ್ತಿನ ತನಕ ನಮ್ ಸಲುವಾಗಿ ನಮ್ಮ ದೇಶದ ರಕ್ಷಣೆ, ನಮ್ಮ ದೇಶದ ಅಭಿವೃದ್ಧಿ, ನಮ್ಮ ಜನರ ಸಲುವಾಗಿ ಕೆಲಸ ಮಾಡುವಂತ ಒಬ್ಬ ಪ್ರಧಾನಿ ಈ ದೇಶಕ್ಕೆ ಮೊಟ್ಟ ಮೊದಲ ಬಾರಿಗೆ ನಮ್ಗೆ ಸಿಕ್ಕಿದ್ದಾರೆ. ವಾಜಪೇಯಿನೂ ಇದೇ ತರ ಇದ್ರು, ಮತ್ತೆ ನರೇಂದ್ರ ಮೋದಿ ಅಂತ ಒಬ್ಬ ಪ್ರಧಾನಿ ಸಿಕ್ಕಿದ್ದಾರೆ. ಅವರಿಗೆ ಇವತ್ತು ನೀವು ಬೇಡ್ಕೋಬೇಕು, ನಿಮ್ಮ ಮಕ್ಕಳ ಭವಿಷ್ಯ ಮುಂದೆ ಚೆನ್ನಾಗಿರ್ಬೇಕು, ಈ ದೇಶ ಸುರಕ್ಷಿತ ಆಗಿರ್ಬೇಕು ಅಂತಂದ್ರೆ ನಿಮ್ಮ ಸಹಸ್ರನಾಮದ, ಲಲಿತಾ ಸಹಸ್ರನಾಮದ ಒಂದು ಭಾಗ, ನೂರರಲ್ಲಿ ಒಂದು ಭಾಗವನ್ನ ನರೇಂದ್ರ ಮೋದಿಗೆ ನೀವು ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ರೆ ಅವರಿಗೆ ಶಕ್ತಿ ಬರುತ್ತೆ, ಅವರು ಈ ದೇಶವನ್ನ ಕಾಪಾಡ್ತಾರೆ, ನಮ್ಮ ಮಕ್ಕಳ ಭವಿಷ್ಯವನ್ನ ಮುಂದೆ ಒಳ್ಳೇದ್ ಮಾಡ್ತಾರೆ. ಅದಕ್ಕೆ ಆ ರೀತಿಯ ಪ್ರಾರ್ಥನೆಯನ್ನ ನೀವು ದಯಮಾಡಿ ಮಾಡ್ಬೇಕು ಅನ್ನುವಂತ ಪ್ರಾರ್ಥನೆಯನ್ನ ನಿಮ್ಗೆ ಮಾಡಿ, ನಮ್ಮ ಬ್ಯಾಟರಾಯನಪುರ ಚೆನ್ನಾಗಿರ್ಬೇಕು, ನಮ್ಮ ಬೆಂಗಳೂರು ಚೆನ್ನಾಗಿರ್ಬೇಕು, ನಮ್ಮ ಬೆಂಗಳೂರು ನಮ್ಮ ರಾಜ್ಯ ಅಭಿವೃದ್ಧಿ ಆಗ್ಬೇಕು, ಸಮೃದ್ಧ ಆಗ್ಬೇಕು, ನಮ್ಮ ನಾಡಿನ ರೈತ ಚೆನ್ನಾಗಿರ್ಬೇಕು. ಆವಾಗ ನಮ್ಗೆ ಸರಿಯಾಗಿ ಅನ್ನ ಸಿಗುತ್ತೆ, ನಮ್ಗೆ ತರಕಾರಿ ಸಿಗುತ್ತೆ, ಹೂವ ಸಿಗುತ್ತೆ, ಮತ್ತು ಹಣ್ಣು ಸಿಗುತ್ತೆ. ನಮ್ಮ ರೈತ ಚೆನ್ನಾಗಿಲ್ಲ ಅಂದ್ರೆ ನಾವು ಇಲ್ಲಿ ಬೆಂಗಳೂರಲ್ಲಿ ಏನು ತಿನ್ನಕ್ಕಾಗಲ್ಲ. ಅದಕ್ಕಾಗಿ ಅವರೆಲ್ಲರೂ ಚೆನ್ನಾಗಿರ್ಲಿ ಅನ್ನುವಂತ ಪ್ರಾರ್ಥನೆಯನ್ನ ನೀವೆಲ್ಲರೂ ಮಾಡ್ಬೇಕು. ನಮ್ಮ ಬ್ಯಾಟರಾಯನಪುರಕ್ಕೆ ಒಳ್ಳೇದಾಗ್ಲಿ, ನಮ್ಮ ಮನೆಗಳಿಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನ ಕೇಳಿ ನಮ್ಮ ಮುಂದಿನ ಪೀಳಿಗೆಗೆ ಇವತ್ತು ತಾಯಂದ್ರು ಬಂದಿದ್ದೀರಾ, ನಮ್ಮ ಮಕ್ಕಳಿಗೂ ಇದು ಅರ್ಥ ಆಗ್ಬೇಕು. ನಮ್ಮ ದೇವರು, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರವನ್ನ ನಮ್ಮ ದೇವರು, ನಮ್ಮ ಊರಿನ ಎಲ್ಲ ದೇವರುಗಳ ಮುಂದೆ ಆಚೆ ಈಚೆ ನಿಂತಿದ್ದಾರೆ. ನಮ್ಮೂರಲ್ಲಿರುವಂತ ದೇವರಿಗೆ ಪೂಜೆ ಆಗುವಾಗ ನಮ್ಮ ಮಕ್ಕಳನ್ನ ನಾವು ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ನಾವು ಹಸ್ತಾಂತರ ಮಾಡ್ಬೇಕು. ನಿಮ್ಮ ಮಕ್ಕಳು, ನಿಮ್ಮ ಸೊಸೆಯಂದ್ರು ಕೂಡ ಲಲಿತಾ ಸಹಸ್ರನಾಮ ಮಾಡ್ಬೇಕು. ಆ ರೀತಿಯ ಭಾವನೆಯನ್ನ ನಮ್ಮ ಮನೆಯಲ್ಲಿ ನಾವು ಬೆಳೆಸೋಣ ಅನ್ನುವಂಥದ್ದನ್ನ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಇವತ್ತು ಬಹಳ ತಡ ಆಗಿದೆ. ಇಲ್ಲಿ ಪ್ರಸಾದದ ವ್ಯವಸ್ಥೆ ಇದೆ, ಎಲ್ಲ ಪ್ರಸಾದ ತಗೊಂಡು ಹೋಗ್ಬೇಕು ಅಂತ ತಮ್ಮೇಶ್ ಗೌಡ್ರು ಹೇಳ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗ್ಲಿ. ತಾಯಿ ದುರ್ಗಾ ಪರಮೇಶ್ವರಿ ಲಲಿತಾಂಬಿಕೆ ನಿಮ್ಮೆಲ್ಲರಿಗೆ ಹರಸ್ಲಿ, ನಮ್ಮೆಲ್ಲರಿಗೆ ಹರಸ್ಲಿ ಅನ್ನುವಂತ ಪ್ರಾರ್ಥನೆಯನ್ನ ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ದುರ್ಗೆಯ ಇನ್ನೊಂದು ಅವತಾರ ಭಾರತ್ ಮಾತೆ. ಒಂದ್ಸಾರಿ ಜೋರಾಗಿ ಘೋಷಣೆ ಕೂಗೋಣ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ದುರ್ಗಾ ಮಾತಾ ಕಿ, ದುರ್ಗಾ ಮಾತಾ ಕಿ, ಹರ ಹರ ಮಹಾದೇವ್. ಜೋರಾಗಿ ಹರ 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 ಹರ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ತೆ.